ಹಲೋ, ನನ್ನ ಹೆಸರು ಸಾರಿಕಾ ಅಂತ. ನಾನು ಕೆಂಗೇರಿಯಿಂದ ಬಂದಿರೋದು. ನನಗೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು. ಹಂಗೆ ನಾನು ಇಲ್ಲಿ ರೆಡ್ಡಿ ಅವ್ರ ಹತ್ರ ಒಂದ್ಸಲ ಕನ್ಸಲ್ಟ್ ಮಾಡಿದ್ದೆ. ಅವರದ್ದು 5 ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ಮಾಡೋಕ್ಕೆ ಹೇಳಿದರು. ನಾನು ಪೂಜೆ ಮಾಡಿದ್ದೀನಿ. ಹಂಗಾಗಿ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ಏನೇ ಇಶ್ಯೂ ಇದ್ದರೂ ಎಲ್ಲ ಕ್ಲಿಯರ್ ಆಯಿತು. ಈಗ ಮನೆ ಚೇಂಜ್ ಮಾಡೋಕ್ಕೂ ಕೂಡ ಹೇಳಿದರು. ತುಂಬ ಮನೆ ಶಿಫ್ಟ್ ಮಾಡಿದ ಮೇಲೆ ತುಂಬ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗಿದೆ. ನಮಗೆ ಇನ್ಕಮಲ್ಲಾಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ತುಂಬ ಒಳ್ಳೆಯದಾಗಿದೆ. ಮತ್ತು ನಮ್ಮ ಫ್ಯಾಮಿಲಿ ಇಶ್ಯೂಸ್ ಕೂಡ ಇತ್ತು. ಫ್ಯಾಮಿಲಿ ಇಶ್ಯೂಸ್ ಕೂಡ ಎಲ್ಲ ಸಾಲ್ವ್ ಆಗಿದೆ. ಆಮೇಲೆ ನಂಗೆ ಕೆಲಸ ಕೂಡ ಇರಲಿಲ್ಲ. ನಂಗೆ ಸಿವಿಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೆ. ಈಗ ನಂಗೆ ಕೆಲಸನೂ ಕೂಡ ಸಿಕ್ಕಿದೆ. ತುಂಬ ಪಾಸಿಟಿವ್ ಆಗಿದೆ. ಈ ದೇವಸ್ಥಾನ ತುಂಬ ಒಳ್ಳೇದಾಗ್ತಿದೆ. ನಾನು ಸಾಯೋವರೆಗೂ ಈ ದೇವಸ್ಥಾನ ಅಂತ ನಾನು ಖಂಡಿತ ಬಿಡಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಪ್ರತಿದಿನ, ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೂ ಬಂದು ನಾನು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಬೇರೆ ಏನಾದರೂ ಕಾರ್ಯ ಇದ್ದರೆ ಈ ದೇವ್ರನ್ನ ಕೇಳಿನೇ ನಾನು ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ದೇವ್ರು ತುಂಬ ಒಳ್ಳೇದು ಮಾಡುತ್ತೆ. ದಯವಿಟ್ಟು ಇಲ್ಲಿ ಯಾರಾದರೂ ಬರೋರಿದ್ರೆ ಬಂದು ದೇವ್ರನ್ನ ನಂಬಿ. ನಿಮ್ಗೆ ಯಾವುದೇ ಕಾರಣಕ್ಕೂ ದೇವ್ರು ನಿಮ್ಮನ್ನು ಕೈ ಬಿಡಲ್ಲ. Thank you.
ನಮಸ್ಕಾರ ಸರ್. ನಾನು ಗುರುಗಳನ್ನ ಒಂದು 7-8 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ ಸರ್. ಗುರುಗಳು ನನಗೆ ಅವ್ರ ಕನ್ಸಲ್ಟೇಷನ್ ಅಲ್ಲಿ ಒಂದ್ಸತಿ ಈ ದೇವಸ್ಥಾನ ವಿಸಿಟ್ ಮಾಡಕ್ಕೆ ಹೇಳಿದ್ರು. ಆಯ್ತು, 1.5-2 ವರ್ಷ ಆಗ್ತಾ ಬಂತು ಈಗಾಗಲೇ. ಪ್ರತಿ ಅಮಾವಾಸ್ಯೆಗೆ ನಾನು ಅವಾಗಿಂದ ರೆಗ್ಯುಲರ್ ಆಗಿ ಬರ್ತಾ ಇದ್ದೀನಿ. ಒಂದು ಪಾಸಿಟಿವಿಟಿ ಜಾಸ್ತಿ ಇದೆ ಸರ್ ಇಲ್ಲಿ. ನಾವು ಇಲ್ಲಿ ಬರ್ಲಿಲ್ಲ ಅಂತಂದ್ರೆ ಅವರೇ ಕರ್ಸ್ಕೊತಾರೆ ನಮ್ಮನ್ನ. ಅಂದ್ರೆ ಏನಾಗುತ್ತೆ, ಆ ಒಂದು ಪಾಸಿಟಿವಿಟಿ ನಾವು ತುಂಬ್ಕೊಂಡು ಹೋಗಿರೋದು ಆ ತಿಂಗಳು ಪೂರ್ತಿ ನಾವು ಯೂಸ್ ಮಾಡ್ತೀವಿ, ಖಾಲಿ ಆಗುತ್ತೆ. ಖಾಲಿ ಆದ್ಮೇಲೆ ಮತ್ತೆ ರೀಫಿಲ್ ಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಬರ್ತೀವಿ ನಾವು.
ಕ್ಷೇತ್ರದ ವ್ಯವಸ್ಥೆ,
ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ನಮ್ಗೆ ಇದುವರೆಗೂ ಯಾವುದೇ ರೀತಿಯಂತ ಅನಾನುಕೂಲತೆಗಳಂತೂ ಆಗಿಲ್ಲ. ಚೆನ್ನಾಗಿದೆ. ಸೊ ಯಾವತ್ತೂ ಏನ್ ತೊಂದರೆ ಇಲ್ಲ. ಬರ್ತೀವಿ, ನಮ್ಮ ಪಾಡಿಗೆ ನಾವು ಆರತಿ ಮಾಡ್ತೀವಿ. ಸೊ ಇದು ಹೋಮದ ಬಗ್ಗೆ ಯಾವಾಗನ ನಮ್ಗೆ ದೃಷ್ಟಿದೋಷಗಳನ್ನ ನಿವಾರಣೆ ಬೇಕು ಅಂತಂದಾಗ ಮಾತ್ರ ನಾವು ಬೇಗ ಬರ್ತೀವಿ. ಇಲ್ಲ ಸಂಜೆ ಹೊತ್ತಲ್ಲಿ ಬರ್ತೀವಿ. ನಾವು ಸಂಜೆ ಹೊತ್ತಲ್ಲಿ ಬಂದಾಗ ಇನ್ನೂ ತುಂಬಾ ಏನೋ ಆರಾಮಾಗಿ ಪೀಸ್ಫುಲ್ ಆಗಿರುತ್ತೆ. ಆರಾಮಾಗಿ ಬಂದು ನಾವು ಸ್ವಾಮಿ ದರ್ಶನ ಮಾಡಿ ಆಲ್ಮೋಸ್ಟ್ ಒನ್ ಅವರ್ ಆದ್ರೂ ನಾವು ಮಿನಿಮಮ್ ಇಲ್ಲಿ ಸ್ಪೆಂಡ್ ಮಾಡ್ತೀವಿ. 100% ಇದೆ. ಬಂದು ಅನುಭವಿಸ್ಬೇಕು ಸರ್ ಅವರು. ಆಗ್ಲೇ ಗೊತ್ತಾಗೋದು. ಯಾಕಂದ್ರೆ ಯಾರು ಏನೇ ಹೇಳಿದ್ರು ಅವ್ರಿಗೆ ಅನುಭವಕ್ಕೆ ಬರ್ಲಿಲ್ಲ ಅಂತಂದ್ರೆ ಯಾರು ನಂಬಲ್ಲ ಇವಾಗಿನ ಕಾಲದಲ್ಲಿ. ಸೊ ಅವ್ರು ಬಂದು ಅನುಭವ ಪಡ್ಕೊಳ್ಳಿ ಅಂತಾನೆ ನಾನು ಎಲ್ರಿಗೂ ಹೇಳ್ತೇನೆ. ರಾಜೇಂದ್ರ ಅಂತ, ಯಲಹಂಕದಿಂದ.
ನಮಸ್ತೆ.
ನಮಸ್ತೆ.
ವರದರಾಜೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನ್ ಅನ್ಸುತ್ತೆ?
ನಾವಿದು ಮೂರನೇ ಸರಿ ಬರ್ತಾ ಇರೋದು. ನಮ್ಮ ಅತ್ತೆಯವರು ಒಂದು 5 ಸರಿ ಬಂದಿದ್ದಾರೆ. ಅಂದ್ರೆ ಕುಂಬಳಕಾಯಿ ದೀಪ ಎಲ್ಲ ಹಚ್ಚೋದಿಕ್ಕೆ. ಅವ್ರಿಗೆ ಅರೋಗ್ಯ ಸಮಸ್ಯೆ ಇತ್ತು. ಬಟ್ ಅದು ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬಂದಿದೆ. ಇವಾಗ ತುಂಬಾನೇ ತೀರಾಗಿ ಆರೋಗ್ಯ ಸಮಸ್ಯೆ ಇತ್ತು ಅವರಿಗೆ. ಇಲ್ಲಿಗೆ ಬಂದ ಮೇಲೆ ಸ್ವಲ್ಪ ಪರವಾಗಿಲ್ಲ. ಸೊ ಅದೇ ನಂಬಿಕೆಯಲ್ಲಿ ನಾವು, ಅವರು ಒಂದು 5 ಸಲ ಬಂದು ಪೂಜೆ ಸಲ್ಲಿಸಿದ್ದಾರೆ. ನಾವು ಇದು ಥರ್ಡ್ ಟೈಮ್ ಬರ್ತಾ ಇರೋದು. ಒಂಥರ ಪಾಸಿಟಿವ್ ಎನರ್ಜಿ ಇದೆ, ಪಾಸಿಟಿವ್ ವೈಬ್ಸ್ ಇದೆ. ಏನೋ ಒಂಥರ ಇಲ್ಲಿ ಬಂದು ಹೋದ್ರೆ ಮನ್ಸಿಗೆ ನೆಮ್ಮದಿ ಅನ್ಸುತ್ತೆ.
ಇಲ್ಲಿ ಗುರುಗಳು ಇಲ್ಲಿ
ತುಂಬಾ ಚೆನ್ನಾಗಿದೆ. ಪೂಜೆ ಬಗ್ಗೆ ಹೇಳೋದಿರ್ಬೋದು, ಪೂಜೆ ಮಾಡ್ಸೋದಿರ್ಬೋದು, ಮತ್ತೆ ಹೋಮಗಳಿರ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಮತ್ತೆ ಊಟದ ವ್ಯವಸ್ಥೆ ಕೂಡ ಇದೆ. ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ, ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟ?
ಒಂದ್ಸಾರಿ ಬಂದ್ ಹೋಗಿ. Wonderla ಹತ್ರನೇ ಇರುವಂತದ್ದು, ತುಂಬಾ ದೂರ ಏನು ಇಲ್ಲ ಇದು. ಬೆಂಗಳೂರಿಗೆ, ಬಿಡದಿ, ರಾಮನಗರ ಎಲ್ಲದಕ್ಕೂ ಕೂಡ ಅನುಕೂಲವಾಗಿದೆ. ಸ್ವಲ್ಪ ಒಳಗಿರೋದ್ರಿಂದ ಅಡ್ರೆಸ್ ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆರಾಮಾಗಿ ಬಂದು ಹೋಗ್ಬೋದು. ಒಂದ್ಸಾರಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಅದ್ರ ಅನುಭವ ನಿಮ್ಗೆ ಆಗುತ್ತೆ. Thank you.